ವಿವಿಧ ಶೈಲಿಯ ನೃತ್ಯಗಳ ಮೂಲಕ ಈಗಾಗಲೇ ವಿಶ್ವದ ಗಮನ ಸೆಳೆದಿರುವಂತಹ, ಹಲವು ದಾಖಲೆಗಳ ಮೂಲಕ ಗುರುತಿಸಿಕೊಂಡಿರುವಂತಹ ಸಂತ ಅಲೋಷಿಯಸ್ ಪರಿಗಣಿತ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿನಿ ರೆಮೋನಾ ಎವೆಟ್ ಪಿರೇರಾ ಇದೀಗ ಭರತನಾಟ್ಯದಲ್ಲಿ ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ ಅನ್ನ ಮಾಡಲು ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನ ಪ್ರಕ್ರಿಯೆ ಸಂತ ಅಲೋಷಿಯಸ್ ಕಾಲೇಜಿನ ಎಲ್ಸಿಆರ್ಐ ರಾಬರ್ಟ್ ಸಿಕ್ವೇರ ಸಭಾಂಗಣದಲ್ಲಿ ಜುಲೈ ಇಪ್ಪತ್ತ ಒಂದರಿಂದ ಇಪ್ಪತ್ತ ಏಳರವರೆಗೆ ನಡೀತಾ ಇದೆ. ಗೋಲ್ಡನ್ ಬುಕ್ ಆಫ್ ರೆಕಾರ್ಡ್ನ ನಿಯಮದಂತೆ ಕಳೆದ ಮೂರು ದಿನಗಳಿಂದ ಕೆಲ ಗಂಟೆಗಳ ನಡುವೆ ಕೆಲ ನಿಮಿಷಗಳ ವಿರಾಮ ಮಾತ್ರ. ನಿದ್ದೆ ವಿರಾಮವಿಲ್ಲದೆ ರೆಮೋನಾ ಭರತನಾಟ್ಯ ಪ್ರದರ್ಶನವನ್ನ ನೀಡ್ತಿದ್ದಾರೆ. ತನ್ನ ಮೂರರ ಹರೆಯದಲ್ಲೇ ನೃತ್ಯದ ಬಗ್ಗೆ ಆಸಕ್ತಿ ಬೆಳೆಸಿಕೊಂಡಿದ್ದ ರೆಮೋನಾ ಹದಿನಾಲ್ಕು ವರ್ಷಗಳಿಂದ ಡಾಕ್ಟರ್ ಶ್ರೀವಿದ್ಯಾ ಮುರಳೀಧರ್ರಿಂದ ಭರತನಾಟ್ಯವನ್ನ ಕಲಿತಿದ್ದಾರೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭರತನಾಟ್ಯ ರಂಗಪ್ರವೇಶವನ್ನ ಮಾಡಿರುವ ರೆಮೋನಾ ಶಾಸ್ತ್ರೀಯ ನೃತ್ಯ, ಅರೆಶಾಸ್ತ್ರೀಯ, hip hop, Latin, acrobatics, Bollywood, ballroom ಮೊದಲಾದ ನೃತ್ಯಗಳನ್ನ ಕರಗತ ಮಾಡಿಕೊಂಡಿದ್ದಾರೆ. ಪ್ರಸಕ್ತ ಸಂತ ಅಲೋಷಿಯಸ್ ವಿವಿಯಲ್ಲಿ ಬಿಎ ಅಂತಿಮ ತರಗತಿ ವಿದ್ಯಾರ್ಥಿನಿಯಾಗಿದ್ದಾರೆ.